ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ನಾವು ಗದಗ ಜಿಲ್ಲೆಯ ರೋಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಅಬ್ಬಿಗೇರಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇಂದು ನಮ್ಮ connect India ಮಾಧ್ಯಮ ತಂಡದ ವತಿಯಿಂದ ಮುಂಬರುವಂತ ಚುನಾವಣಾ ವಿಷಯದಲ್ಲಿ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದ್ದೀವಿ. ಮುಂಬರುವ ಚುನಾವಣೆಗಳಂತಂದ್ರೆ ಗ್ರಾಮ ಪಂಚಾಯತಿ ಆಗಿರಬಹುದು, ಪಟ್ಟಣ ಪಂಚಾಯತಿ ಆಗಿರಬಹುದು, ತಾಲೂಕು ಪಂಚಾಯತಿ ಆಗಿರಬಹುದು, ಜಿಲ್ಲಾ ಪಂಚಾಯತಿ ಆಗಿರಬಹುದು ಮತ್ತು 2028ರ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಆಗಿರಬಹುದು. ಈ ಎಲ್ಲಾ ಚುನಾವಣೆಯ ವಿಷಯದಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ನಡೀತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ ನಲ್ಲಿ ಅಬ್ಬಿಗೇರಿ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾದಂತಹ ಶ್ರೀಯುತ ತಿಪ್ಪಣ್ಣ ಶಿವಪ್ಪ ತಲ್ಲೂರವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿದ್ದಾರೆ. ಈ ಸಂದರ್ಶನದ ವಿಶೇಷದಲ್ಲಿ ಏನಪ್ಪಾ ಅಂತಂದ್ರೆ, ಅವರು ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಗಳನ್ನ ಮಾಡಿದ್ರು ಮತ್ತು ಚುನಾವಣೆಗಳಲ್ಲಿ ಅವರು ಯಾವ ರೀತಿಯಾಗಿ ಭರವಸೆಗಳನ್ನು ಕೊಟ್ಟಿದ್ರು, ಆ ಭರವಸೆಗಳಲ್ಲಿ ಅವರು ಯಾವ ರೀತಿಯಾಗಿ ಜನರಿಗೆ ಈಡೇರಿಸಿದ್ರು ಮತ್ತು ಇನ್ನು ಎಷ್ಟು ಪರ್ಸೆಂಟ್ ಕೆಲಸಗಳನ್ನು ಮಾಡಿದ್ರು, ಇನ್ನು ಎಷ್ಟು ಬಾಕಿ ಇದೆ ಅನ್ನೋದಂತ ಅವರ ಮೇಲೆ ಕೇಳಿ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್ ತಮ್ಮ ಕಿರು ಪರಿಚಯ ಸರ್.
ಹಾಂ ಸರ್. ನನ್ನ ಹೆಸರು ತಿಪ್ಪಣ್ಣ ಶಿವಪ್ಪ ತಲ್ಲೂರ್ ಅಂತ ಹೇಳ್ಬಿಟ್ಟು ಈಗ ಮೂರನೇ ವಾರ್ಡಿನ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುತ್ತೇನೆ.
ಓಕೆ ಓಕೆ ಸರಿ ಸರ್, ತಾವು ಮೂರನೇ ವಾರ್ಡಿನ ಸದಸ್ಯರಾಗಿ ಆಯ್ಕೆ, ಹಾಲಿ ಸದಸ್ಯರು, ಮಾಜಿ ಉಪಾಧ್ಯಕ್ಷರು.
ಹಾಂ ಸರ್. ಹಾಂ ಸರ್.
ಸರಿ ಸರ್. ಸರ್, ತಾವು ಆಯ್ಕೆಯಾಗಿ ಆಗೋಕ್ಕಿಂತ ಮುಂಚೆ ಸರ್ ತಾವು ರಾಜಕೀಯಕ್ಕೆ ಹೇಗೆ, ಎಲ್ಲಿಂದ ಪ್ರವೇಶ ಮಾಡಿದ್ರಿ ಸರ್?
ಸರ್, ನಾನು ಇಂಡಿಪೆಂಡೆಂಟ್ ಆಗಿ ಕಣಕ್ಕಿಳಿದೆ. ಆರಿಸಿ ಬಂದ ಕಾಟ ಹೊಳ್ಳಿ 14 ಮಂದಿ ಬಿಜೆಪಿ ಸದಸ್ಯರಿದ್ದರು.
ಓಕೆ.
ಆ ಕಡೆ ಒಲವಿತ್ತು, ಆ ಕಡೆ ಹೋಯ್ಕಾಟ.
ಹ್ಮ್
ನನ್ನ ಕೈಲಿ ಆದಷ್ಟು ಸಹಕಾರವನ್ನು ಜನರಿಗೆ ಹೇಳಿದಂತ ಭರವಸೆಗಳಿಗೆ ಈಗ 30 ಭರವಸೆಗಳನ್ನು ಕೊಟ್ಟರು 10 ಅಂತೂ ಈಡೇರಿಸಿನಿ ಅಂತ ನನ್ನ ಆತ್ಮ ಸಂತೋಷದಿಂದ ಹೇಳುತ್ತೇನೆ.
ಹ್ಮ್ ಎಸ್ ಸರ್. ಸರ್, ಈಗ ತಾವು ಕೊಟ್ಟಿರುವಂತ 30 ವರ್ಷ ಒಂದು 10 ವರ್ಷ ತಾವು ಅದು ಈಡೇರಿಸಿಂದ ತಾವು ತಮ್ಮ ವಿಶ್ವಾಸದಿಂದ ತಾವು ಹೇಳ್ತಾ ಇದ್ದೀರಿ.
10 ಭರವಸೆ. ಹೌದು ಸರ್.
ಸರಿ ಸರ್. ಸರ್, ಈಗ ತಾವು ಆಯ್ಕೆ ಆಗೋಕ್ಕಿಂತ ಮುಂಚೆ ಸರ್ ತಮ್ಮ ಗ್ರಾಮ ಪಂಚಾಯತಿ ತಮ್ಮ ವಾರ್ಡ್ ಯಾವ ತರ ಇತ್ತು ಸರ್? ತಾವು ಆಯ್ಕೆಯಾಗಿ ಬಂದ ಮೇಲೆ ಸರ್ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ?
ಇಂಪ್ರೂವ್ಮೆಂಟು ಕಡಿಮೆ ಇತ್ತು ಸರ್.
ಓಕೆ.
ಈ ಸಲ ನಾವು ಬಂದ ಮೇಲೆ 2.5 ವರ್ಷ ನಮ್ಮ ಅಧಿಕಾರದೊಳಗ ಏನು CC road, ಆಮೇಲೆ ಗಟಾರ, ಆಮೇಲೆ ಈ ದನ ಶೆಡ್ಡು ಇಂಥವೆಲ್ಲ ಮಾಡಿ ಕೊಟ್ಟಿವಿ ಸರ್ ಜನರಿಗೆ.
ಹ್ಮ್ ಹ್ಮ್ ಓಕೆ.
ಜನರು ಒಲವು ನಮ್ಮ ಕಡೆ ಐತಿ ಸರ್.
Yes sir.
ಹಾ ಸರ್.
ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ರಿ 2.5 ವರ್ಷ ತಾವು ಅದಕ್ಕೆ ಉಪಾಧ್ಯಕ್ಷರಿದ್ದಾಗ ಕೆಲಸ ಕಾರ್ಯ ಮಾಡಿದ್ರಿ ಅಂತ. ಸರ್, ಅದೇ ರೀತಿಯಾಗಿ 2.5 ವರ್ಷ ಬಿಜೆಪಿ ಸರ್ಕಾರ ಇತ್ತು ಸರ್.
ಹಾ ಸರ್.
ಈಗ ಮತ್ತೆ 2ರಿಂದ 3 2.5 ವರ್ಷ ಆಗಿರೋದು ಕಾಂಗ್ರೆಸ್ ಸರ್ಕಾರ.
ಹಾ.
ಸರ್, ಈ ಬಿಜೆಪಿ ಸರ್ಕಾರ ಇದ್ದಾಗ ಯಾವ ರೀತಿ ತಾವು ಡೆವಲಪ್ಮೆಂಟ್ ಕೆಲಸ ಮಾಡಿಸಿದ್ರಿ? ಈಗ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ?
ಅಂದ್ರೆ ಅವಾಗೆಲ್ಲ ಗ್ಯಾರಂಟಿ ಯೋಜನೆಗಳು ಇದ್ದಿದ್ದಿಲ್ಲ ಸರ್. ಇವು ಪಂಚ ಗ್ಯಾರಂಟಿ ಅಂತ ಕೊಟ್ರಲ್ಲ, ಅವಾಗೆಲ್ಲ ಇದ್ದಿದ್ದಿಲ್ಲ ಸರ್.
ಹ್ಮ್
ಇಂಪ್ರೂವ್ಮೆಂಟಿಗೆ ಓಣ್ಯಾಗ ಕೆಲಸ ಆಗ್ಬೇಕಂದ್ರ ಇದಕ್ಕ ಅನುದಾನ ಜಾಸ್ತಿ ಇದ್ವು ಸರ್.
ಓಕೆ.
ಅವಾಗೆಲ್ಲ ಅನುದಾನ ನಮ್ಗ ಜಾಸ್ತಿ ಇತ್ತು ಸರ್, ಜಾಸ್ತಿ ಇತ್ತು ಸರ್.
ಹ್ಮ್. ಓಕೆ.
ಅದಕ್ ಸರ್ ಆ ಅನುದಾನ ಬರೋದಕ್ಕ ಇದು ಕೆಲಸ ಎಲ್ಲ ಒಂದ್ ಕಟ್ ಹಾಕಿದ್ವು ಸರ್. ಈಗ 2.5 ವರ್ಷ ಏನಾಗಿಬಿಡಿ ಸರ್, ಇದು ಗ್ಯಾರಂಟಿ ಯೋಜನೆ ಬಂದು ಅನುದಾನ ಇಲ್ಲ, ನನ್ನ ಕಾಂಟ್ರಾಕ್ಟರ್ ನಾವು ಕೆಲಸ ಕೊಟ್ರು ಮಾಡಕ್ ಒಲ್ಲೆ ಅನ್ನಕತ್ತಾರ ಸರ್.
ಎಸ್ ಸರ್, ಅನುದಾನ ಇಲ್ಲದೇ ಇರೋ ಕಾರಣ.
ಇಲ್ಲ, ಇದೆ ಇರೋ ಕಾರಣ.
ಓಕೆ ಸರ್. ಸರ್, ಈಗ ತಾವು ಹೇಳ್ತಾ ಇದ್ದೀರಿ ಗ್ಯಾರಂಟಿ ಸರ್, ಅದೇ ರೀತಿ ಗ್ಯಾರಂಟಿ ಯೋಜನೆಯಿಂದ ಸರ್ ಜನರಿಗೆ ಇಲ್ಲಿ ಯಾವ ರೀತಿಯಾಗಿ ಅನುಕೂಲ ಆಗ್ತಾ ಇದೆ, ಯಾವ ರೀತಿ ಅನಾನುಕೂಲ ಆಗ್ತಾ ಇದೆ ಸರ್?
ಇದು ಅನಾನುಕೂಲನ ಜಾಸ್ತಿ ಐತಿ ಸರ್.
ಓಕೆ.
ಒಬ್ಬ ಗಂಡ್ಮಗ ಈಗ ಸ್ತ್ರೀ ಶಕ್ತಿ ಯೋಜನೆ ಅಂತ ಬಸ್ ಇದು ಸೌಕರ್ಯ ಮಾಡ್ಯಾರ ಸರ್.
ಓಕೆ.
ಒಂದ್ ಗಂಡ್ಮಗ ಹತ್ಬೇಕಂದ್ರೆ ಎಲ್ಲಿ ಐತಿ ಹೇಳ್ರಿ ಸರ್ ಕಿಮ್ಮತ್ ಈಗ?
ಹ್ಮ್ ಹ್ಮ್ ಹ್ಮ್.
ಈಗ ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಡ್ತಾರ, 5 ತಿಂಗಳು ಬಿಡ್ತಾರ, ಒಂದ್ ತಿಂಗಳು ಹಾಕ್ತಾರ.
ಓಕೆ.
ಹೆಣ್ಮಕ್ಳಿಗೆ ಹೆಂಗ್ ಗೊತ್ತ ಸರ? ಈಗ ಗಂಡು ಮಕ್ಳು ಹೊರಗೆ ಅಡ್ಡಾಡೋ ಎಷ್ಟು ಇವ ಜಾಸ್ತಿ ಬೆಲೆ ಜಾಸ್ತಿ ಐತಿ ಅನ್ನೋದು ಗಂಡು ಮಕ್ಳಿಗೆ ಗೊತ್ತಿರುತ್ತೆ ಸರ್. ಅದು ಇನ್ನೊಂದು ವರ್ಷ ಹೋಲ್ರಿ, ಎಲ್ಲ ನಮ್ ಸರ್ಕಾರ ಏನೈತೆ ಅನ್ನೋದು ಇನ್ನು ಒಂದ್ ವರ್ಷದಾಗ ಎಲ್ಲ ಹೆಣ್ಮಕ್ಳಿಗೆ ಗೊತ್ತಾಗತ್ತ, ಎಲ್ಲ ಮಾನವೀಯತೆಗಳಿಗೂ ಗೊತ್ತಾಗತ್ತ ಸರ್, ಜನರಿಗೆ ಗೊತ್ತಾಗತ್ತ ಸರ್.
Yes sir. ಎಲ್ಲ ಜನರಿಗೆ ಗೊತ್ತಾಗತ್ತೆ. ಓಕೆ ಸರ್. ಸರ್ ಸರ್, ಈಗ ತಾವು ಹೇಳ್ತಾ ಇರೋದು ಗ್ಯಾರಂಟಿ ಯೋಜನೆಯಿಂದ ಜನರಿಗೆ ಹೊರೆ ಆಗ್ತಾ ಇದೆ.
ಹೊರೆ ಭಯಂಕರ ಹೊರೆ ಐತಿ ಸರ್.
ಅಂದ್ರೆ ಯಾವುದೇ ಅನುಕೂಲ ಆಗ್ತಾ ಇಲ್ಲ, ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಇದೆ.
ಅನುಕೂಲ ಆಗ್ತಾ ಇಲ್ಲ ಸರ್, ಅನಾನುಕೂಲನ ಜಾಸ್ತಿ ಅದಾವ ಸರ್.
ಎಸ್ ಸರ್. ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ದೀರಿ ಗ್ಯಾರಂಟಿ ಯೋಜನೆ ಅನುಕೂಲಕ್ಕಿಂತ ಅನಾನುಕೂಲನೇ ಜಾಸ್ತಿ ಅಂತ. ಸರ್, ಈಗ ಕಾಂಗ್ರೆಸ್ ಸರ್ಕಾರದಿಂದ ಸರ್ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ತಮ್ಮ ಗ್ರಾಮ ಪಂಚಾಯತಿಲಿ ಆಗ್ತಾ ಇದೆ?
ಈಗ ನೀವು ಸರ ಒಂದು ರೋಡ್ಗೆ ಹೋರಿ, ಇಲ್ಲಿದ್ದ ಅಬ್ಬಿಗೆರೆಗಿದ್ದ ಗಜೇಂದ್ರಗಡ ಹೋರಿ ಸರ್, ಎಷ್ಟು ಜಕ್ಕು ದಿಣ್ಣೆಗಳು ಅದಾವು ನೋಡ್ರಿ. ಒಂದು ರೋಡರ ಇಂಪ್ರೂವ್ಮೆಂಟ್ ಅದಾವ ನೋಡ್ರಿ.
ಹ್ಮ್.
ಒಂದು ಸರ್ಕಾರಿ ಶಾಲೆ ಒಳಗೆ ತಗೋರಿ, ಏನು ಇಂಪ್ರೂವ್ಮೆಂಟ್ ಆಗಿಲ್ಲ ಸರ್ ಈ 2.5 ವರ್ಷದಾಗ.
ಓಕೆ. ಹ್ಮ್ ಹ್ಮ್ ಹ್ಮ್. ಸರ್, ಈಗ ಸರ್ ತಾವು ಸರ್ಕಾರಿ ಶಾಲೆಯ ಬಗ್ಗೆ ಹೇಳ್ತಾ ಇದ್ದೀರಿ ಸರ್. ಈಗ ಸರ್ಕಾರಿ ಶಾಲೆ ಅಂತ ಸರ್ ತಮ್ಮ ಊರಲ್ಲಿ, ತಮ್ಮ ಅಬ್ಬಿಗಿರಿಯಲ್ಲಿ ಸರ್ ಎಷ್ಟು ಶಿಕ್ಷಣಕ್ಕೆ ತಾವು ಎಷ್ಟು ಮಹತ್ವವನ್ನು ಕೊಡ್ತಾ ಇದ್ದೀರಿ ಸರ್?
ಶಿಕ್ಷಣಕ್ಕಂತೂ ಬಹಳ ಮಹತ್ವ ಕೊಟ್ಟಿವಿ ಸರ್ ನಾವು.
ಓಕೆ.
ನಾವಿದ್ದಾಗ ಪಿಂಕ್ ಟಾಯ್ಲೆಟ್ ಕೊಟ್ಟಿವಿ ಸರ್.
ಹ್ಮ್ ಹ್ಮ್.
ಮುರಾರ್ಜಿ ಶಾಲಿಗೆ ಶಾಲಿ ಕಂಪೌಂಡ್ ಕೊಟ್ಟಿವಿ ಸರ್, ಆಟದ ಮೈದಾನ ಕೊಟ್ಟಿವಿ ಸರ್, ಫುಟ್ಬಾಲ್ ವಾಲಿಬಾಲ್ ಗ್ರೌಂಡ್ ಕೊಟ್ಟಿವಿ ಸರ್, ನಮ್ಮ ಪೀಳಿಗೆ ಒಳಗ ಕೊಟ್ಟಿವಿ ಸರ್.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಈಗ 2.5 ವರ್ಷದಾಗ ಏನೈತ್ರಿ, ಏನ್ ಮಾಡ್ಯಾರ ಅನ್ನೋದು ವಿರೋಧ ಪಕ್ಷದವ್ರನ್ನ ನೀವು ಚರ್ಚೆ ಕುಂತ ಕರೆದು ಕೇಳ್ಕೋರಿ. ಅವ್ರು ಎಷ್ಟ್ ಅಂದ್ರ ನಾ ಅದಕ್ಕೆ ತಲೆ ಬಾಗ್ತೀನಿ ಸರ್.
ಓಕೆ ಸರಿ ಸರ್, ಈಗ ತಾವು ಹೇಳ್ತಾರೆ ತಮ್ಮ ಬಿಜೆಪಿ ಆಡಳಿತ ಇದ್ದಾಗಲೇ ತಾವೆಲ್ಲ ಕೆಲಸ ಕಾರ್ಯನ ಮಾಡಿದ್ದು, ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ಕೆಲಸ ಕಾರ್ಯ ಆಗ್ತಾ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ.
ಹೌದು ಸರ್. ಯಾವ್ದು ಇಲ್ಲ ಸರ್. ಹಾ ಸರ್.
ಸರಿ ಸರ್. ಸರ್, ಈಗ ತಾವು ಹೇಳ್ತಾ ಇದ್ದೀರಿ ಬಿಜೆಪಿ ಸರ್ಕಾರ ಇದ್ದಾಗ ಆಗಿದೆ ಅಂತ ಸರ್. ಅದೇ ರೀತಿಯಾಗಿ ಪ್ರಧಾನಮಂತ್ರಿ ಅವ್ರದ್ದೊಂದು ಕನಸಿನ ಕೂಸು ಅಂತ ಮನೆ ಮನೆಗೆ ಗಂಗೆ JJM ಯೋಜನೆ ಸರ್.
ಹೌದು
ಈ JJM ಯೋಜನೆ ತಮ್ಮ ಗ್ರಾಮ ಪಂಚಾಯತಿ ಹತ್ರ ಎಷ್ಟರ ಮಟ್ಟಿಗೆ ಅನುಷ್ಠಾನಗೊಂಡಿದೆ ಸರ್ ಇದು?
ಸರ್, ಪೂರಾ 100ಕ್ಕೆ 100 ಮುಗಿದು ಹೋಗೈತೆ ಸರ್.
ಹ್ಮ್.
ಇದರಲ್ಲಿದ್ದ ನಾನು 48 ವರ್ಷ ಆತ್ ಸರ್ ಹುಟ್ಟಿದಾಗಿದ್ದನು ಪೈಪ್ ಲೈನ್ ಅವ ಇದ್ದವು ಸರ್.
ಓಕೆ.
ಈಗ ಪ್ರಧಾನಮಂತ್ರಿಯವರು ಆ ಯೋಜನೆ ತಂದಿಂದ ಹೊಸ ಪೈಪ್ ಲೈನ್ ಮಾಡಿ ಮನೆ ಮನೆಗೆ ಗಂಗೆ ಅಂತೇಳಿ ಏನು 10 ಪೈಸೆ ಇಸ್ಕೊಂಡ್ಲಾರ್ದನ ಮನೆಗೆ ನಳ ಹಾಕಿ ಕೊಟ್ರ ಸರ್.
ಹ್ಮ್
ಆ ಯೋಜನೆ ಬಹಳ ನಮ್ಮ ರಾಜ್ಯಕ್ಕ ಆಮೇಲೆ ದೇಶಕ್ಕೂ ಬಹಳ ಮಾದರಿಯಾಗಿ ಕೆಲಸ ಪೂರೈಸಿ ಸರ್.
ಓಕೆ, ಇದೊಂದು ಯೋಜನೆಯಿಂದ ಜನರಿಗೆ ತುಂಬಾ ಬಾರಿ ಅನುಕೂಲ ಆಗ್ತಾ ಇದೆ, ನೀರಿನ ವ್ಯವಸ್ಥೆ ಅನುಕೂಲ ಆಗ್ತಾ ಇದೆ ತಾವು ಹೇಳ್ತಾರೆ.
ಅನುಕೂಲ ಆಗತ್ತೆ ಸರ್.
ಎಸ್ ಸರ್, ಸರಿ ಸರ್.
ಹಾ
ಸರ್, ಈಗ ಕೊನೆಯದಾಗಿ ಸರ್, ಮತ್ತೆ ಈಗ ತಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ಬಂತು ಸರ್.
ಹಾ ಸರ್.
ಈ ಚುನಾವಣೆಯಲ್ಲಿ ಸರ್ ತಾವು ಮತ್ತೆ ಸ್ಪರ್ಧೆ ಮಾಡಬಹುದಾ?
ಇಲ್ಲ ಸರ್, ನಾವೇನ್ ಗಾಂಧಿ ಮಂತಂದಾಗ ಅಲ್ಲ ಸರ್.
ಓಕೆ.
ನನ್ನಂತ ಬಡವನ್ನ ಯಾರ್ ಸರ್ ಯಾವ್ದು ಸಮಾಜ ಅದನ್ನ ನೋಡ್ಲಾರ್ದನ ನನ್ನಂತ ವ್ಯಕ್ತಿಗೆ ವೋಟ್ ಕೊಟ್ಟು ಆರಿಸಿ ತಂದಿದ್ದಕ್ಕಾಗಿ ನನ್ನಂತ ಬಡವನ್ ಇನ್ನೊಬ್ಬ ನಿಂದಿರ್ತೀವಿ ಸರ್.
ಹ್ಮ್.
ನಾ ಮಾಡಿದ ಕೆಲಸನ ನೋಡಿಕೊಂಡು ಆ ವ್ಯಕ್ತಿಗೆ ವೋಟ್ ಹಾಕ್ರಿ ಅಂತ ಕೇಳ್ಕೊಳ್ಳೋದು ನನ್ನ ಧರ್ಮ ಸರ್.
ಓಕೆ, ಸರಿ ಸರ್. ಸರ್, ಈಗ ಚುನಾವಣೆಯಲ್ಲಿ ಸರ್, ಈಗ ತಾವು ಜನರಿಗೆ ಯಾವ ರೀತಿಯಾಗಿ ತಿಳುವಳಿಕೆ ಹೇಳ್ತೀರಾ ಸರ್ ಮುಂಬರುವ ಚುನಾವಣೆ ವಿಷಯದಲ್ಲಿ?
ನೋಡ್ರಿ, ನಾವು ದೇಶದ ಬಗ್ಗೆ ಬಹಳ ಒಲವುರಿ. ಇಲ್ಲೇ ರಾಜಕೀಯ ಒಳಗೆ ಹೆಂಗ ಯಾಕಿರೋಲಕ ದೇಶ ಉಳಿದ್ರ ದೇಶದ ಸೈನಿಕರು ನಮ್ ಬಲ.
ಓಕೆ.
ಅಲ್ಲೇ ದೇಶ ಸಂರಕ್ಷಣೆ ಇತ್ತಂದ್ರ ನಾವ್ ಇಲ್ಲಿ ಆರಾಮ್ ಕುಂತ್ ಮಾತಾಡಕ್ ಅನುಕೂಲ ಇರ್ತ.
ಹ್ಮ್.
ಈ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬ್ರು ಈ ರೀತಿ ಒಳಗೆ ಯಾವ ಯಾವ ಯೋಜನೆಗಳನ್ನು ಎಷ್ಟೆಷ್ಟು ಅನ್ನೋದು ಜನರಿಗೆ ಮನವರಿಕೆ ಮಾಡ್ತೀವಿ.
ಓಕೆ.
ಮಾಡಿ ಕೆಲಸ ಅವ್ರಲಿದ್ದ ವೋಟ್ ಪಡ್ಕೊಂತೀವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್. ಜನ ಪ್ರಧಾನ ಮಂತ್ರಿ ಅವರು ಮಾಡಿದ ಕೆಲಸ ಕಾರ್ಯಗಳನ್ನ ಮುಂದಿಟ್ಟು ತಾವು ಮುಂದೆ ಮುಂಬರುವ ಚುನಾವಣೆ ತಾವು ಪ್ರಚಾರ ಮಾಡ್ತೀರಿ ಅಂತ ತಾವು ಹೇಳ್ತಾರೆ.
ಹೌದು ಸರ್, ಹೌದು ಸರ್.
ಸರಿ ಸರ್. ಸರ್, ಇಲ್ಲಿವರೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.